ಭಾರತ್ ಮಾತಾ ಕಿ. ಬಾಣಂತಿಯರ ಸರಣಿ ಸಾವಿಗೆ ಕಾರಣಕರ್ತಾದ ಕಾಂಗ್ರೆಸ್ ಸರ್ಕಾರಕ್ಕೆ, 369 ಹಸುಗೂಸಿನ ಮರಣಕ್ಕೆ ಕಾರಣಕರ್ತಾದ ಕಾಂಗ್ರೆಸ್ ಸರ್ಕಾರಕ್ಕೆ, 38 ಬಾಣಂತಿಯರ ಸರಣಿ ಸಾವಿಗೆ ಕಾರಣಕರ್ತಾದ ಆರೋಗ್ಯ ಸಚಿವರಿಗೆ, ಕರ್ತಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಗ್ಯ ಸಚಿವರ ರಾಜೀನಾಮೆ, ಆರೋಗ್ಯ ಸಚಿವರ ರಾಜೀನಾಮೆ.
ರಾಜ್ಯಾದ್ಯಂತ ಹೋರಾಟ ನಡೀತಿದೆ. ಕಾರಣ ಇಷ್ಟೇ, ಇವತ್ತು ಬಳ್ಳಾರಿಯಿಂದ ರಾಯಚೂರುವರೆಗೆ ಆ ಬಾಣಂತಿಯರ ಸಾವುಗಳು, ಸರಣಿ ಸಾವನ್ನ ನಾವು ನೋಡ್ತಾ ಇದೀವಿ. ಅದೇ ರೀತಿ ಮಕ್ಕಳುಗಳ ಸಾವುಗಳನ್ನ ನೋಡ್ತಾ ಇದೀವಿ. ಅದಕ್ಕೆಲ್ಲ ಕಾರಣ ಏನಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಟ್ಟಿರ್ತಕ್ಕಂಥ ಕಳಪೆ ಔಷಧಿ. ಅದಕ್ಕೆ ಕಾರಣ ಇವತ್ತು ನಮ್ಮ ರಾಜ್ಯದ ಸನ್ಮಾನ್ಯ ನಮ್ಮ ವಿರೋಧ ಪಕ್ಷ, ದಯಮಾಡಿ ಅಮ್ಮ ಪ್ಲೀಸ್ ಯಾರು ಮಾತಾಡಬೇಡಿ. ಇವತ್ತು ರಾಜ್ಯ ಸರ್ಕಾರ ತಮ್ಮ ಪರ್ಸೆಂಟೇಜ್ ಅನ್ನ ಏರ್ಸ್ಕೊಳ್ಳಕ್ಕೆ ಕಾಂಪಿಟೇಷನ್ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಮಂತ್ರಿಗಳು ನಮ್ಮ ಇಲಾಖೆಯಲ್ಲಿ ಇಷ್ಟು ಪರ್ಸೆಂಟು, ನಿಮ್ಮ ಇಲಾಖೆಯಲ್ಲಿ ಇಷ್ಟು ಪರ್ಸೆಂಟು ಅಂತ. ಆದ್ರೆ ಆರೋಗ್ಯ ಇಲಾಖೆಯಲ್ಲಿ ಆ ತರ ಪರ್ಸೆಂಟೇಜ್ ತಗೊಂಡ್ರೆ ಈ ಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ಆರೋಗ್ಯ ಸಚಿವರು ಈ ಸಾವಿಗೆ ಕಾರಣರಾಗಿ, ಹಾಗೆ ಮಹಿಳಾ ಸಚಿವೆ ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದಕ್ಕೆ ಕಾರಣಕರ್ತರಾಗಿರ್ತಾರೆ ಅಂತಕ್ಕಂಥದ್ದು. ನಮ್ಮ ಮಹಿಳೆಯರ ಹೋರಾಟ ಇರ್ತಕ್ಕಂಥದ್ದೇನು, ಅವರಿಬ್ಬರು ಸಹ ಹೋರಾಟದಲ್ಲಿ ಇವತ್ತು ರಾಜೀನಾಮೆಯನ್ನು ಕೊಡಬೇಕು, ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗ್ಬೇಕು. ಇದು ಒಂದು ರೀತಿ ತನಿಖೆ ಸಹ ಆಗ್ಬೇಕು. ಇಲಾಖೆ ಮುಖ್ಯಸ್ಥರುಗಳು ತಲೆದಂಡ ಆಗ್ಬೇಕು, ಹಾಗೆ ಇಲಾಖೆ ಸಚಿವರುಗಳು ತಲೆದಂಡ ಆಗ್ಬೇಕು. ಏನ್ ಮಾಡ್ತಿದ್ದೀರಾ ಮುಖ್ಯಮಂತ್ರಿಗಳೇ? ಮುಖ್ಯಮಂತ್ರಿಗಳೇ, ಯಾರ ಸಾವು ಲೆಕ್ಕ ಇಲ್ಲ ನಿಮ್ಗೆ, ಯಾವ ಅಕ್ರಮ ನಡೆದ್ರು ಲೆಕ್ಕ ಇಲ್ಲ, ಯಾವ ಅಕ್ರಮದಲ್ಲಿ ಎಷ್ಟು ಕೋಟಿ ತಿಂದ್ರು ಲೆಕ್ಕಕ್ಕಿಲ್ಲ, ಯಾವ ಅಕ್ರಮ ಅಲ್ಲಿ ಹೇಳ್ತಾರೆ ಗೃಹ ಇಲಾಖೆಯಲ್ಲಿ ಅಲ್ಲೇನೋ ಒಂದು ಗಲಾಟೆ ನಡೀತದೆ, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕಿದ್ದಾರೆ, ಪೊಲೀಸ್ ಸ್ಟೇಷನ್ ಸುಟ್ಟಾಕುವಂತ, ಅದೇನ್ರಿ ಅದೇನ್ ಮಹಾ ದೊಡ್ಡ ವಿಷಯನ ಬಿಡಿ ಅಂತ ಗೃಹ ಸಚಿವರು ಹೇಳ್ತಾರೆ. ಅಂದ್ರೆ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಯಾವ ವಿಷಯನೂ ಸಹ ನೀವು ಸೀರಿಯಸ್ ಆಗಿ ತಗಲೇ ಇಲ್ಲ. ಅದ್ರ ಬದಲು ಎಂತ ಸಾವು ನೋವುಗಳಾದ್ರೂ ಸಹ ನೀವು ಆ ಸಾವು ನೋವನ್ನು ಸಹ ಲೆಕ್ಕಕ್ಕೆ ತಗೋತಾ ಇಲ್ಲ. ನಿಮ್ಮ ಇಲಾಖೆ ಸಚಿವರುಗಳನ್ನ ಸೇಫ್ ಮಾಡೋದ್ರಲ್ಲಿ ಸರ್ಕಾರ ಇವತ್ತು ಕಟಿಬದ್ಧವಾಗಿದೆ. ಒಂದ್ ರೀತಿ ಖರ್ಗೆ ಅವರು ಇವತ್ತು ಕಾಂಟ್ರಾಕ್ಟರ್ ಸಾವಾಗಿದೆ. ಆ ಸಾವು ಅಂದ್ರೆ ಅವರೇನಾದ್ರು ಹೆಸರಿದ್ಯಾ, ಅವ್ರ ಹೆಸರಿದ್ಯಾ? ಈಶ್ವರಪ್ಪನವ್ರ ಹೆಸರು ಇತ್ತ ಅಲ್ಲಿ? ಈಶ್ವರಪ್ಪನವರು ಅಂತ ಹೇಳಿದ್ರ ಅಲ್ಲಿ ನಾವು ರಾಜೀನಾಮೆ ಕೊಡ್ಲಿಲ್ವಾ? ಅದೇ ರೀತಿ ರಾಜೀನಾಮೆನ ಗೌರವ ಇದ್ರೆ, ನಿಮ್ಮ ಮಂತ್ರಿಗಳಿಗೆ ಗೌರವ ಇದ್ರೆ ರಾಜೀನಾಮೆನ ಕೊಟ್ಟು ಹೋಗ್ಬೇಕು.
ಇವತ್ತು ಇಲಾಖೆ ಸಚಿವ ನಾಗೇಂದ್ರ 187 ಕೋಟಿ ನುಂಗಿ ನೀರು ಕುಡಿದ್ರೆ, ಚುನಾವಣೆಗೆ ಆ ದುಡ್ಡನ್ನು ಬಳಸಿದ್ರಿ. ಬಳಸಿದ ಮೇಲೆ ನೀವು ಕ್ಲೀನ್ ಚಿಟ್ ಕೊಡ್ತೀರಾ ನೀವು SIT ಅವರು. SIT ಅವರು ನಿಮ್ಮ ಕೈಗೊಂಬೆಯಾಗಿ ಇವತ್ತು ಕುಣಿತಾ ಇದ್ದಾರೆ. ಅದಕ್ಕೆ ನೀವು SIT ರಚನೆ ಮಾಡ್ಕೊಂಡು ನಿಮ್ಮ ಮಂತ್ರಿಗಳನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಬೆಸ್ಟ್ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಪ್ರಾಣಕ್ಕೆ ಬೆಲೆ ಇಲ್ಲ, ಬಡವರ ಪ್ರಾಣಕ್ಕೆ ಬೆಲೆ ಇಲ್ಲ. ಕಳಪೆ ಔಷಧಿ ಕೊಟ್ಟು ಇವತ್ತು ಸಾಯಿಸ್ತಾ ಇದೀರಲ್ಲ, ಅದ್ರ ಬದಲು ನೀವು ಆಸ್ಪತ್ರೆಗಳು ಕ್ಲೋಸ್ ಮಾಡಿ. ನಿಮ್ ಕೈಲಿ ಆಗಲ್ಲ ಅಂದ್ರೆ ಪ್ರಾಣವನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಎಲ್ಲರೂ ಕಷ್ಟಪಟ್ಟು ಖಾಸಗಿ ಆಸ್ಪತ್ರೆಗೆ ಸಾರ್ವಜನಿಕರು ಹೋಗ್ತಾರೆ. ಅದ್ರ ಬದಲಾಗಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದ್ರೆ ದೇವಾಲಯ ಅಂತಕ್ಕಂಥ ತಿಳ್ಕೊಂತಿದ್ರು. ಇವತ್ತು KR hospital, KR ಹಾಸ್ಪಿಟ್ಲ್ಗೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 100 ಕೋಟಿಯನ್ನ ಕೊಡ್ತು. ಯಾಕೆಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ, ಅಲ್ಲಿ ಬರುವಂತ ಪೇಷಂಟ್ಗಳಿಗೆ ಅನುಕೂಲ ಆಗ್ಲಿ ಅಂತಕ್ಕಂಥ, ರೋಗಿಗಳಿಗೆ ಅನುಕೂಲ ಆಗ್ಲಿ ಅಂತಕ್ಕಂಥದ್ದು ಕೊಟ್ಟರು. ಆದ್ರೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಳುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಎಲ್ಲ ಹಂತದಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಫೇಲ್ಯೂರ್ ಆಗಿದೆ. ಕೂಡಲೇ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಬ್ಬರು ಸಹ ಕೂಡಲೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು.